Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ರಂಗೋಲಿ ಇದಾಗಿದೆ. ರಂಗೋಲಿ ವಿಡಿಯೋ ಪೂರ್ತಿ ನೋಡಿ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ಬೆಳಗಿನ ಬ್ರೇಕ್ಫಾಸ್ಟ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮಾಡೋಣ ಅಂದ್ಬಿಟ್ಟು ಒಂದು ಕಡೆ ಹಾಲಿಟ್ಟಿದ್ದೆ. ಸೊ ಹಾಲು ನಿನ್ನೆ ರಾತ್ರಿ ಕಾಯ್ಸೋಕೆ ಮರ್ತೋಗ್ಬಿಟ್ಟಿದ್ದೀನಿ. ಸಂಜೆ ಕಾಯಿಸಿದ್ದೆ, ಬಟ್ ನಿನ್ನೆ ರಾತ್ರಿಗೆ ಮಲ್ಗೋಕೆ ಮುಂಚೆ ಒಂದು ಸತಿ ಕಾಯಿಸ್ತಾ ಇದ್ದೆ, ಬಟ್ ಕಾಯಿಸಿಲ್ಲ. ಅದು ಕಾಯಿಸೋಕೆ ಹೋದೆ ನೋಡಿ, ಹಾಲು ಕೆಟ್ಟೋಗ್ಬಿಡ್ತು. ಬಿಸಿಲಿಗೆ ಹಾಲು ಇರೋದೇ ಇಲ್ಲ ಅನ್ನತ್ತೆ. ಫ್ರಿಜ್ಜಲ್ಲಾದರೂ ಇಡಬೇಕು ಇನ್ಮೇಲೆ.
ಇಲ್ಲಿ ನಾನು ಟೊಮೆಟೊ ಗೊಜ್ಜು ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿದೆ. ಇವತ್ತು ಕರ್ಬೇವಿನ ಸೊಪ್ಪು ಅದೆಲ್ಲ ಏನೂ ಹಾಕಿಲ್ಲ, ಸಿಂಪಲಾಗಿ ನಾನು ಮಾಡಿದ್ದೀನಿ. ಈರುಳ್ಳಿ ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡು ಹಾಕಿದ್ದೀನಿ. ಅದಕ್ಕೆ ಇವಾಗ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ. ಈಗ ಒಂದು ಕ ಒಂದು ಸತಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಕಡೆ ಬಂದುಬಿಟ್ಟು ಚಪಾತಿ ಕೂಡ ನಾನು ಲಟ್ಟಿಸ್ಕೊತಾ ಇದ್ದೆ. ಸೊ ಎಲ್ಲ ಒಟ್ಟಿಗೆ ಆಗಲಿ ಅಂದ್ಬಿಟ್ಟು ಒಂದಾದ್ಮೇಲೆ ಒಂದು ಹಾಗೆ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ತುಂಬ ಬ್ಯುಸಿ ಇರುತ್ತಲ್ವ, ಹಂಗಾಗಿ ಒಂದಾದ್ಮೇಲೆ ಒಂದು ಮಾಡ್ಕೋಬೇಕಾಗತ್ತೆ. ಏನಂದರೆ ಇವತ್ತಿಂದ ಯಶಿಗೆ ಸ್ಕೂಲ್ ಇಲ್ಲ, ಅವನಿಗೆ ಸ್ಕೂಲ್ ರಜಾ. ಸೊ ಹಂಗಾಗಿ ಲೇಟಾಗಿ ನಿಧಾನಕ್ಕೆ ಆರಾಮಾಗಿ ಮಾಡ್ತಾಯಿದ್ದೀನಿ. ಹಾಗೆ ಹಾಲು ಇನ್ನೊಂದು ಕಡೆ ಇಟ್ಟೆ, ಇನ್ನೂ ಒಡೆದಿರಲಿಲ್ಲ ಹಾಲು. ಸೊ ಹಂಗಾಗಿ ಇನ್ನೊಂದು ಕಡೆ ಇಟ್ಟೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನೋಡಿದ್ರೆ ಹಾಲು ಒಡೆದೋಗಿತ್ತು. ಈಗ ಒಂದು ಪ್ಯಾನ್ ಇಟ್ಟು, ಸಾರಿ, ತವಾನ ಇಟ್ಟಿದ್ದೀನಿ ಆ ಕಡೆ ಚಪಾತಿ ಮಾಡೋಣ ಅಂದ್ಬಿಟ್ಟು. ಸೊ ಬೆಳಗ್ಗೆ ಅಂದರೆ ಹೀಗೆ ಇರುತ್ತೆ ನೋಡಿ. ಮೂರು ಗ್ಯಾಸು ನಾನು ಯೂಶ್ವಲಿ ವೀಡಿಯೋಸಲ್ಲಿ ಯಾವತ್ತೂ ಮೂರು ಗ್ಯಾಸು ಯೂಸ್ ಮಾಡಿದ್ದಿಲ್ಲ. ಬಟ್ ಏನಂತಂದರೆ ಬೆಳಗ್ಗೆ ಹೊತ್ತಂದರೆ ತುಂಬ ಬ್ಯುಸಿ ಇರುತ್ತೆ, ಎಲ್ಲರಿಗೂ ಹಸಿವಿರುತ್ತೆ. ಕಾಫಿ ಟೀ ಕಾಫಿ ಟೀ ಎಲ್ಲ ಯೂಶ್ವಲಿ ನಾವು ಬೆಳಗ್ಗೆ ಹೊತ್ತು ಕುಡಿಯೋಲ್ಲ, ಏನಿದ್ರೂ ಬ್ರೇಕ್ಫಾಸ್ಟ್ ಆದಮೇಲೆ ಕುಡಿಯೋದು. ಸೊ ನಮ್ಮ ಯಜಮಾನ್ರಿಗೆ ತುಂಬ ಹಸಿವಾದರೆ ಟೀ ಮಾಡಿಕೊಡು ಅಂತಾರೆ. ನಾನು ಯೂಶ್ವಲಿ ಅವಾಯ್ಡ್ ಮಾಡ್ತೀನಿ. ಬೆಳಗ್ಗೆ ಎದ್ದಿದ್ದೇ ನಾವು ಕಾಫಿ ಟೀ ಕುಡಿಬಾರ್ದು, ಯಾಕಂದರೆ ನಮ್ಮ ಬಾಡಿ ನಾವು ಬೆಳಗ್ಗೆ ಏನು ಕೊಡ್ತೇವೆ ನೋಡಿ ಅದನ್ನೇ ಗ್ರ್ಯಾಬ್ ಮಾಡೋದು. ಅದಕ್ಕೆ ಬಿಸಿನೀರು, ಹನಿ ವಾಟ್ರ್ ಅಥವಾ ಏನಾದರೂ ಡಿಟಾಕ್ಸ್ ಡ್ರಿಂಕು ಆ ಥರದ್ದು ಕುಡಿದ್ರೆ ಒಳ್ಳೆಯದು. ಸೊ ನಾವು ಯೂಶ್ವಲಿ ಬಿಸಿನೀರು ಮತ್ತು ಹನಿ ಲೆಮನ್ ಹಾಕ್ಕೊಂಡು ಕುಡಿತೀವಿ. ಸೊ ಮಾರ್ನಿಂಗ್ ನಾವು ಅದೇ ಕುಡಿಯೋದು, ಅಥವಾ ಜೀರಿಗೆ ನೀರು. ಸೊ ಇವತ್ತು ಜೀರಿಗೆ ನೀರು ಮಾಡಿದ್ದೆ ನಾನು, ಎಲ್ಲರೂ ಕುಡ್ದಾದಮೇಲೆ ಈಗ ಟೊಮೆಟೊ ಗೊಜ್ಜು ಚಪಾತಿ ಮಾಡ್ತಾಯಿರೋದು. ಸೊ ನಮ್ಮ ಅಕ್ಕ ಹೊರಗಿಂದ ತರಿಸ್ಲಾ ಅಂತ ಕೇಳಿದರು. ಸೊ ನಾನೇ ಬೇಡ ಅಂತಂದೆ, ಯಾಕಂದರೆ ತುಂಬ ಹೊರಗೆ ಹೊರಗೆ ಅಂತ ಆಗ್ಬಿಡುತ್ತೆ. ಹೇಗೋ ಸಂಡೇ ಅಂತೂ ನಾವು ಹೊರಗೆ ಹೋಗೇ ಹೋಗ್ತೀವಲ್ವ, ಹಾಗಾಗಿ ಇವತ್ತು ಯಾಕೆ ಅಂದ್ಬಿಟ್ಟು ಬೇಡ ಅಂತ ಸುಮ್ಮನಾದೆ. ಸೊ ಆ್ಯಕ್ಚುಲಿ ಮಧ್ಯಾಹ್ನ ಹೊರಗೆ ಹೋಗಿದ್ವಿ, ಆ ವಿಡಿಯೋ ನಾನು ನಾಳೆ ಶೇರ್ ಮಾಡ್ತೀನಿ ನಿಮಗೆ. ಅದು ಒಂಚೂರು ಜಾಸ್ತಿ ಎಡಿಟ್ ಮಾಡೋದಿದೆ, ಹಂಗಾಗಿ ನಾನು ಅದನ್ನು ಇವತ್ತು ಶೇರ್ ಮಾಡಿಲ್ಲ. ನಮ್ಮ ಅಕ್ಕಗೆ ಇವೆಂಟ್ ಇದೆ ಸಂಡೇ ಅಂದ್ಬಿಟ್ಟು, ಸೊ ಸ್ಯಾಟರ್ಡೇ ರಜಾ ಅಲ್ವಾ, ಹಂಗಾಗಿ ಶಾಪಿಂಗ್ ಹೋಗಿದ್ವಿ, ಅವಳು ಡ್ರೆಸ್ಸಸ್ ಎಲ್ಲ ತೊಗೋಬೇಕು ಅಂತ ಅಂದು. ಹಾಗೆ ನಾವು ಹೊರಗೆ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಕೂಡ ಬಂದ್ವಿ. ಸೊ ಆ ವಿಡಿಯೋ ಎಲ್ಲ ಶೂಟ್ ಮಾಡಿದ್ದೀನಿ, ನಾಳೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅದನ್ನು. ಸೊ ಈ ಕಡೆ ಟೊಮೆಟೊ ಗೊಜ್ಜಿಗೆ ನಾನು ಈರುಳ್ಳಿ ಹಾಕಿದ ಮೇಲೆ ಟೊಮೆಟೊ ಹಾಕಿ ಅರಿಶಿನ ಪುಡಿ ಎಲ್ಲ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಸೊ ನೀರೇನು ಹಾಕಿಲ್ಲ, ಹಾಗೆ ಫ್ರೈ ಮಾಡ್ತಾಯಿದ್ದೀನಿ. ಸೊ ನೀರು ಹಾಕಿದರೆ ಮತ್ತೆ ಜಾಸ್ತಿ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಸೊ ಆಲ್ರೆಡಿ ಜಾಸ್ತಿ ಹಚ್ಬಿಟ್ಟಿದ್ದೀನಿ ಟೊಮೆಟೊ ಮತ್ತು ಈರುಳ್ಳಿ. ಮತ್ತು ಇನ್ನೂ ಜಾಸ್ತಿ ಹಚ್ಚೋದು, I mean ನೀರು ಹಾಕಿದರೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ ಅಂತ ನೀರೇನು ಹಾಕಿಲ್ಲ. ಆಮೇಲೆ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ತೀನಲ್ಲ, ಆವಾಗ ನಾನು ಒಂಚೂರು ನೀರು ಹಾಕ್ತೀನಿ, ಯಾಕಂದರೆ ಎಲ್ಲ ಹೊಂದ್ಕೊಳ್ಳಿ ಅಂದ್ಬಿಟ್ಟು. ಸೊ ಇವಾಗ ನೋಡಿ ಚಪಾತಿನ ಮಾಡ್ತಾಯಿದ್ದೀನಿ. ಹೀಗೆ ಒಂದಾದ್ಮೇಲೆ ಒಂದು ಚಪಾತಿ, ಸುಮಾರು ಒಂದು ಒಂಬತ್ತು ಚಪಾತಿ ಮಾಡಿದೆ. ಆ್ಯಕ್ಚುಲಿ ಎಷ್ಟು ನನಗೆ ಒಂದೇ ಚಪಾತಿ ಬೇಕು ಅಂತಂದ, ನಾನು ಎರಡು ತಿನ್ನು ಅಂತ ಎರಡು ಮಾಡಿದೆ. ಬಟ್ ಖಾಲಿಯಾಗಿದ್ದೆ ಎಂಟು ಚಪಾತಿ, ಒಂದು ಹಾಗೆ ಉಳ್ಕೊಂಡ್ಬಿಟ್ಟಿದೆ. ಸೊ ಇವಾಗ ಸಾಂಬಾರು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಸಾಂಬಾರು ಪೌಡ್ರು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಯಾಕಂದರೆ ಇದು ಖಾರ ಎಲ್ಲ. ಮತ್ತು ನಮ್ಮ ಸಾಂಬಾರು ಪೌಡ್ರ್ ಹಾಕೋದ್ರಿಂದ ಗಟ್ಟಿ ಬರುತ್ತೆ, ಎಂಥ ಗ್ರೇವಿ ಆದರೂ ಸರಿ ಮತ್ತು ಈ ಥರ ಗೊಜ್ಜಾದರೂ ಸರಿ ತುಂಬ ಗಟ್ಟಿಯಾಗಿ ಬಿಡುತ್ತೆ. ಯಾಕಂದರೆ ನಾನು ಜಾಸ್ತಿ ಕಾಳುಗಳನ್ನ ಬಳಸ್ಬಿಟ್ಟು ಸಾಂಬಾರು ಪೌಡ್ರ್ ಮಾಡಿರೋದು. ಮೆಣಸಿನ್ಕಾಯಿ ಮತ್ತು ಖಾರ ಖಾರ ಮೆಣಸಿನ್ಕಾಯಿ ಮತ್ತು ಬೇಡಿಗೆ ಗುಂಟೂರು ಮೆಣಸಿನ್ಕಾಯಿ ಅಂತೀವಲ್ಲ, ಅದೆಲ್ಲ ಕೂಡ ಹಾಕಿದ್ದೀನಿ. ಬಟ್ ಜಾಸ್ತಿ ಖಾರ ಹಾಕಕ್ಕೆ ಹೋಗಿಲ್ಲ ನಾನು, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಬಳಸ್ತೀನಿ. ಯಾಕಂದರೆ ಖಾರ ಬೇಕಂದರೆ ಮತ್ತೆ ಖಾರದ ಪುಡಿ ಹಾಕೋಬೋದು, ಸಾಲಿಲ್ಲ ಅಂತಂದರೆ ಅಂದ್ಬಿಟ್ಟು. ಸೊ ಇವಾಗ ಸ್ವಲ್ಪ ಸಾಂಬಾರು ಪೌಡ್ರೆಲ್ಲ ಹಾಕಿದ ಮೇಲೆ ನೀರು ಹಾಕಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಒಂದಾದಮೇಲೆ ಒಂದು ಚಪಾತಿ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಇದು ಆಗಿತ್ತು ನನ್ನ ಬೆಳಗಿನ ರೊಟೀನ್.
ಈಗ ಚಪಾತಿ ಎಲ್ಲ ಮಾಡಿದ್ದಾಯಿತು. ಇವಾಗ ಮೂರು ಪ್ಲೇಟ್ ಇಟ್ಟಿದ್ದೀನಿ. ಸೊ ಮೂರು ಜನಕ್ಕೆ ಅಂತ, ನಮ್ಮ ಯಜಮಾನ್ರಿಗೆ, ನಮ್ಮ ಅಕ್ಕಗೆ ಮತ್ತು ಯಶಿಗೆ, ಮೂರು ಜನಕ್ಕೆ. ಸೊ ನಾನು ಆಮೇಲೆ ಇನ್ನೂ ಒಂದೆರಡು ಚಪಾತಿ ಮಾಡೋದಿತ್ತು, ಅದಾದಮೇಲೆ ಮಾಡೋಣ, ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಮೂರು ಪ್ಲೇಟ್ ಮಾತ್ರ ಇಟ್ಟಿದ್ದೀನಿ. ಸೊ ಇವಾಗ ಎಲ್ಲ ಪ್ಲೇಟಿಗೂ ಟೊಮೆಟೊ ಗೊಜ್ಜು ಹಾಕಿ ಎರಡೆರಡು ಚಪಾತಿನ ಇಡ್ತಾಯಿದ್ದೀನಿ. ಸೊ ಯಶಿಗೂ ಎರಡು ಚಪಾತಿ ಇಟ್ಟೆ, ಬಟ್ ಅವ್ನು ತಿಂದಿಲ್ಲ, ಒಂದೇ ಚಪಾತಿ ಇಟ್ಟ. ಆಮೇಲೆ ನಾನು ತಿನ್ನಬೇಕಾದ್ರೆ ಅವನ ತಟ್ಟೆಯಿಂದ ತೊಗೊಂಡು ಬಂದು ನನ್ನ ತಟ್ಟೆಗಿಟ್ಟ. ಸೊ ನಾನು ತಿಂದಿಲ್ಲ, ಆ ಚಪಾತಿ ತೆಗೆದು ಸಪ್ರೇಟಾಗಿ ಇಟ್ಟೆ. ಸೊ ಸಂಜೆ ಮೇಲೆ ಕಾಫಿ ಟೀ ಮಾಡಿದಾಗ ನೋಡೋಣ ಅಂತ, ಬಟ್ ಆ ಚಪಾತಿ ಹಾಗೆ ಉಳಿದೋಯ್ತು. ಸೊ ಇದಾಗಿತ್ತು ಬೆಳಗಿನ ಬ್ರೇಕ್ಫಾಸ್ಟು. ಆಮೇಲೆ ನಾವು ಹೊರಗೆ ಹೋಗಿ ಬಂದಮೇಲೆ ಸಂಜೆ ಏನು ಮಾಡೋಣ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಸೊ ನಮ್ಮ ಯಜಮಾನ್ರು ಅಂಬ್ಲಿ ಮಾಡಿಬಿಟ್ಟು ಅವರ ವೈಟ್ ರೈಸ್ ಮಾಡು ಅಂತ ಅಂದರು. ಹಾಗಾಗಿ ವೈಟ್ ರೈಸ್ ಮಾಡೋಕ್ಕೆ ಇಟ್ಟಿದ್ದೀನಿ ಸಣ್ಣ ಕುಕ್ಕರಲ್ಲಿ. ಹಾಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅಷ್ಟರಲ್ಲಿ ಒಗ್ಗರಣೆಗೆ ರೆಡಿ ಮಾಡಿಬಿಟ್ಟಿದ್ದೆ, ಅವರೆಕಾಯಿ ಬಾತ್ ಮಾಡೋಣ ಅಂತ. ಸೊ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿಬಿಟ್ಟು ಈರುಳ್ಳಿ, ಟೊಮೆಟೊ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕಿ ಫ್ರೈ ಮಾಡಿದೆ, ಉಪ್ಪೆಲ್ಲ ಹಾಕಿ. ಈ ಕಡೆ ಬಂದುಬಿಟ್ಟು ನಾನು ಒಂದು ಮಿಕ್ಸಿ ಜಾರಿಗೆ ಮೂರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಪುದೀನ ಮತ್ತು ಪಾಲಕ್ ಸೊಪ್ಪು ಒಂಚೂರು ಅಷ್ಟನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋತಾ ಇದ್ದೀನಿ ಒಂದು ಸ್ಪೂನಷ್ಟು. ಸೊ ಇದನ್ನಷ್ಟು ಪೇಸ್ಟ್ ಮಾಡಿಬಿಟ್ಟು ನಾನು ಆ ಮಸಾಲೆನೆಲ್ಲ ಅವರೆಕಾಯಿ ಬಾತ್ ಏನು ಮಾಡ್ತಾಯಿದ್ದೀನಿ ನೋಡಿ ಅದಕ್ಕೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಸ್ಟಾರ್ಟಿಂಗಿಂದಾನೇ ನಾನು ವಿಡಿಯೋ ಮಾಡೋ ಐಡಿಯಾ ಇರಲಿಲ್ಲ, ಬಟ್ ಆಮೇಲೆ ಹೇಗೂ ಮಾಡ್ತಾಯಿದ್ದೀನಲ್ಲ ಅಂದ್ಬಿಟ್ಟು ಮಧ್ಯದಲ್ಲಿ ನಾನು ವಿಡಿಯೋ ಮಾಡೋಕ್ಕೆ ಶುರು ಮಾಡಿದೆ. ಸೊ ಹಂಗಾಗಿ ಇದೆಲ್ಲ ಮಿಸ್ ಆಗಿಬಿಟ್ಟಿದೆ ಒಗ್ಗರಣೆ ಹಾಕೋದು. ಈಗ ನಾನೇನು ಪೇಸ್ಟ್ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ನಾನು ಇದರಲ್ಲಿ ಸೇರಿಸಿದ್ದೀನಿ. ಮಧ್ಯಾಹ್ನ ರೋಟಿ ಎಲ್ಲ ತಿಂದಿದ್ವಿ. ಸೊ ಹೆವಿಯಾಗಿತ್ತು ಪನ್ನೀರೆಲ್ಲ ತಿಂದಿದ್ರಿಂದ ಹಸಿವು ಆಗ್ತಾ ಇರಲಿಲ್ಲ, ಹಂಗಾಗಿ ಮಾಡೋ ಐಡಿಯಾ ಇರಲಿಲ್ಲ. ಆಮೇಲೆ ಒಂದು ನೈನ್ ಓ ಕ್ಲಾಕ್ ಮೇಲೆ ಹಸಿವಾಗಕ್ಕೆ ಶುರು ಆಯಿತು ಎಲ್ಲರಿಗೂ ಒಬ್ಬೊಬ್ಬರಾಗಿ, ಹಾಗಾಗಿ ಮಾಡಿದೆ. ಸರಿ ಅಂದ್ಬಿಟ್ಟು ಹಾಗೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಅರ್ಧದಿಂದ ವೀಡಿಯೋ ಶುರು ಮಾಡಿದ್ದು. ಈಗ ಮಸಾಲೆ ಎಲ್ಲ ಹಾಕಿದ ಮೇಲೆ ಒಂದು ಸತಿ ಫ್ರೈ ಮಾಡಿಕೊಂಡು ಇತ್ತಗೆ ಬೇಳೆ ಅವರೆಕಾಳಿತ್ತು, ಸೊ ಅದನ್ನು ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಅವರೆಕಾಳು ಇದ್ದಿದ್ದರಿಂದ ಅವರೆಕಾಳು ಬಾತು ನಮ್ಮ ಯಜಮಾನ್ರು ತಿನ್ನೋದಿಲ್ಲ, ಹಂಗಾಗಿ ಅವ್ರಿಗೆ ಸಪ್ರೇಟಾಗಿ ಸ್ವಲ್ಪನೇ ಒಂದೇ ಒಂದು ಸಣ್ಣ ಗ್ಲಾಸ್ ಕಾಫಿ ಕುಡಿತೀವಿ ನೋಡಿ, ಆ ಸಣ್ಣ ಗ್ಲಾಸಲ್ಲಿ ಮಾತ್ರ ಒಂದು ಗ್ಲಾಸ್ ರೈಸ್ ಹಾಕ್ಬಿಟ್ಟು ವೈಟ್ ರೈಸ್ ಮಾಡಿದೆ. ಸೊ ಇನ್ನು ಸಾರು ಏನಾದರೂ ಬೇಕು ಅಂದಿದ್ದಕ್ಕೆ ಅವರು ಅಂಬ್ಲಿ ಮಾಡು ಸಾಕು ಅಂದರು. ಸೊ ಅಂಬ್ಲಿ ಮಾಡಿದೆ. ಈ ಕಡೆ ನಾನು ಅವರೆಕಾಳು ಬಾತು, ಯಾಕಂದರೆ ನಮಗೆ ಅಂಬ್ಲಿ ಎಲ್ಲ ತಿನ್ನೋದಕ್ಕಾಗೋದಿಲ್ಲ ರೈಸ್ ಜೊತೆಗೆ, ಹಾಗಾಗಿ ಅವರೆಕಾಳು ಬಾತ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪನೇ ಅವರೆಕಾಳು ಬಾತ್ ಮಾಡ್ತಾಯಿದ್ದೀನಿ. ಈಗ ರೈಸ್ ಎಲ್ಲ ಹಾಕ್ಬಿಟ್ಟು ನೀರನ್ನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಎಷ್ಟು ನೀರು ಬೇಕು ನೋಡಿ ಅಕ್ಕಿಗೆ ಅಷ್ಟು ನೀರು ಹಾಕ್ತಾಯಿದ್ದೀನಿ. ನಾನು ಕಂಪ್ಲೀಟ್ ಡೀಟೇಲ್ಡಾಗಿ ಏನು ತೋರಿಸಿಲ್ಲ.
ಮತ್ತು ಇನ್ನೊಂದು ಸತಿ ಯಾವಾಗಾದರೂ ಮಾಡಿದಾಗ ನಾನು ಶೇರ್ ಮಾಡ್ತೀನಿ. ಸೊ ಇದ್ರ ಜೊತೆಗೆ ಸ್ವಲ್ಪ ತರಕಾರಿ ಎಲ್ಲ ಹಾಕ್ಕೊಂಡ್ರೆ ಕೂಡ ತುಂಬ ರುಚಿಯಾಗಿರುತ್ತೆ. ಒಂದು ಸ್ವಲ್ಪ ಕ್ಯಾರೆಟು, ನೂಕಲ್ಲು ಇಂಥದನ್ನೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಚೆನ್ನಾಗಿರುತ್ತೆ ಅವರೆಕಾಳು ಜೊತೆ. ಸೊ ನೀವು ಹಾಗೆ ಕೂಡ ಮಾಡ್ಬೋದು. ನಾನು ಹಾಗೆ ಮಾಡಿದ್ದೀನಿ. ತರಕಾರಿ ಎಲ್ಲ ಏನೂ ಹಾಕಿಲ್ಲ, ಅಷ್ಟೊಂದೆಲ್ಲ ಪೇಷನ್ಸ್ ನನ್ಗೆ ಖಂಡಿತ ಇರಲಿಲ್ಲ ತರಕಾರಿ ಎಲ್ಲ ಹಾಕುವಷ್ಟು. ಸೊ ಹಂಗಾಗಿ ಹಾಗೆ ಪ್ಲೇನಾಗಿ ಮಾಡಿದ್ದೀನಿ. ಈಗ ನೀರೆಷ್ಟು ಬೇಕೋ ಅಷ್ಟು ಹಾಕ್ಬಿಟ್ಟು ರುಚಿ ನೋಡಿ ಉಪ್ಪು ಬೇಕು ಅಂತ ಅನ್ನಿಸ್ತು, ಹಂಗಾಗಿ ಮತ್ತೆ ಉಪ್ಪನ್ನ ಹಾಕಿದ್ದೀನಿ. ಉಪ್ಪು ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ಅರಿಶಿನ ಪುಡಿ ಕೂಡ ಅಷ್ಟೇ ನಾನು ಜಾಸ್ತಿ ಹಾಕಿಲ್ಲ, ಒಂದು ಸ್ವಲ್ಪ ಹಾಕಿದ್ದು. ಈ ಕಡೆ ಅಂಬ್ಲಿ ಮಾಡ್ತಾಯಿದ್ದೀನಿ. ಸೊ ಅಂಬ್ಲಿಗೆ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಕುಟ್ಟಿ ಹಾಕಿದ್ದೀನಿ. ಇವಾಗ ಜೋಳದ ಹಿಟ್ಟು ಏನಿದೆ ನೋಡಿ, ಅದನ್ನು ಒಂದು ಎರಡು ಸ್ಪೂನು ಎರಡು ಸ್ಪೂನ್ ಜೋಳದ ಹಿಟ್ಟನ್ನ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಸೇರಿಸಿದ್ದೀನಿ. ಸೊ ಇದು ಹೀಗೆ ಮಾಡೋದು, ನಾವು ರಾಗಿ ಅಂಬ್ಲಿ ಎಲ್ಲ ಮಾಡ್ತೀವಿ ನೋಡಿ, ಅದೇ ರೀತಿ ಸೇಮು. ಆಮೇಲೆ ಅದು ಹಾಕಿದ ಮೇಲೆ ಒಂದು ನೂರು ಎಮ್ ಎಲ್ ಅಷ್ಟು ಮೊಸರನ್ನ ಹಾಕಿ ಈಗ ಕಡಿದು ಬಿಡ್ತೀನಿ. ಆವಾಗ ಮೊಸರು ಒಡೆಯೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಅಂಬ್ಲಿ. ಇದು ಯೂಶ್ವಲಿ ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ. ಅವ್ರಿಗೆ ಮಾಡಿರೋ ಸಾರು ಇಷ್ಟ ಇಲ್ಲ ಅಂತಂದರೆ ಇದನ್ನು ಮಾಡು ಅಂತಾರೆ, ಅಥವಾ ಸಾರಿಲ್ಲ ಅಂತಂದಾಗ ಇದನ್ನು ಮಾಡಿದ್ರೆ ಇದ್ರ ಮೇಲೆ ಒಂದು ಸ್ವಲ್ಪ ಖಾರದ ಪುಡಿ ಏನಾದರೂ ಉದುರಿಸ್ಕೊಂಡು ತಿಂದ್ಬಿಡ್ತಾರೆ. ಹಾಗೆ ಇದು ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು. ನೈಟಲ್ಲಿ ತೊಗೊಂಡ್ರೆ ಸೊ ನಾವು ಫುಡ್ ಏನು ಕನ್ಸ್ಯೂಮ್ ಮಾಡ್ತೀವಿ ನೋಡಿ, ರೈಸ್ ಅದೆಲ್ಲ ಕಮ್ಮಿ ಆಗುತ್ತೆ, ಸೂಪ್ ರೀತಿ ಇರುತ್ತೆ. ಸೊ ಡೀಟೇಲ್ಡಾಗಿ ರೆಸಿಪಿ ನಾನು ಮುಂಚೆ ಕೂಡ ಶೇರ್ ಮಾಡಿದ್ದೀನಿ. ಹಾಗೂ ನಿಮಗೆ ನಾನು ಡೀಟೇಲ್ಡ್ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ. ಸೊ ಇಷ್ಟೇ ಇವತ್ತಿನ ವ್ಲಾಗು. ಅಂಬ್ಲಿ ಎಲ್ಲ ಆದಮೇಲೆ ಎಲ್ಲರಿಗೂ ಊಟ ಎಲ್ಲ ಹಾಕಿ ಸರ್ವ್ ಮಾಡಿ ಕೊಟ್ಟೆ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ರೆಸಿಪೀಸು ಕಂಪ್ಲೀಟಾಗಿ ಶೇರ್ ಮಾಡಿಲ್ಲ, ಎಲ್ಲ ಅರ್ಧಂಬರ್ಧನೇ ಮಾಡಿದ್ದೀನಿ. ಬೆಳಗ್ಗೆ ರೆಸಿಪೀಸ್ ಅಷ್ಟು ಪೂರ್ತಿಯಾಗಿ ಶೇರ್ ಮಾಡಿದ್ದೀನಿ. ಸೊ ಇವಾಗ ನಮ್ಮ ಯಜಮಾನ್ರಿಗೆ ನಾನು ಹೇಳಿದೆ ನೋಡಿ, ಸ್ವಲ್ಪ ಸ್ವಲ್ಪ ರೈಸ್ ಮಾಡಿದ್ದು ಅಂತ. ಸೊ ರೈಸ್ ಎಲ್ಲ ಹಾಕ್ಬಿಟ್ಟು ಈಗ ಗ್ಲಾಸಲ್ಲಿ ಅಂಬ್ಲಿ ಹಾಕಿ ಕೊಡ್ತೀನಿ. ತುಂಬ ಹೆಲ್ದಿ ಮತ್ತು ಟೇಸ್ಟಿ ಕೂಡ. ಸೊ ನೆಕ್ಸ್ಟು ನಮ್ಮ ಯಶ್ಗೆ, ನಮ್ಮ ಅಕ್ಕಗೆಲ್ಲ ಅವರೆಕಾಳು ಬಾತು, ನನಗೆ ಅವರೆಕಾಳು ಬಾತು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take care, bye bye. So vlog end ಮಾಡೋಕ್ಕೆ ಮುಂಚೆ ಎಲ್ಲರಿಗೂ ಹ್ಯಾಪಿ ಹೋಲಿ. ಮತ್ತು ನಾಳೆ ನಾನು ಇನ್ನೊಂದು ವ್ಲಾಗ್ ಒಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. Until then bye.